ಏನ್ರಿ ಸುಶೀಲಮ್ಮ, ಬೆಳ್ ಬೆಳಗ್ಗೆ ಬಾತ್ಕೋಳಿ ಮೇಯ್ಸ್ಕೊಂಡು ಕುತ್ಕೊಂಡ್ಬಿಟ್ಟಿದ್ರಾ? ಅಕ್ಕಿ ಹಾಕದೇನಂತೆ, ಗೋಧಿ ಹಾಕದೇನಂತೆ, ರಾಗಿ ಹಾಕದೇನಂತೆ, ಒಳ್ಳೊಳ್ಳೆ ಫುಡ್ಗಳು ಹಾಕಿ ಚೆನ್ನಾಗಿ ಬಾತ್ಕೋಳಿ ಮೇಯ್ಸ್ತೀರಪ್ಪ. ನಮ್ಮ ಹುಡುಗನು ತುಮಕೂರ್ನಾಗ ಓದ್ತೈತೆ, ಬಂದಾಗ ನಮ್ ಕುಯ್ಯಕ್ಕೆ ಒಂದು ಬಾತ್ಕೋಳಿ ಬೇಕು, ಚೆನ್ನಾಗಿ ಮೇಯ್ಸ್ರಿ. ಉಂಕಂಡ್ರಿ ಅಲ್ಮೇಲಮ್ಮ, ನಾವು ಊಟ ಮಾಡ್ತೀವೋ ಇಲ್ವೋ, ಅವಕ್ಕಂತೂ ಮೇವು ಹಾಕ್ಲೇಬೇಕು. ಅಕ್ಕಿ, ರಾಗಿ, ಸಜ್ಜೆ ತರದು ಹಾಕಬೇಕು. ಬೆಳಗ್ಗೆನೆ ತಿಂಡಿ ಪಲಾವ್ ಮಾಡಿಟ್ಟೆ. ಮಕ್ಕಳು ಮತ್ತು ಅವರು ತಿಂದ್ಬಿಟ್ಟು ಸ್ಕೂಲ್ಗೆ ಹೋದರು, ಅವ್ರ ಕೆಲ್ಸಕ್ಕೆ ಹೋದರು. ಮಧ್ಯಾಹ್ನಕ್ಕೂ ಇನ್ನೇನು ಅನ್ನ ಸಾಂಬಾರು ಮಾಡಿಟ್ಟೆ. ಇನ್ನೇನು ಸ್ವಲ್ಪ ಮೇವು ಹಾಕೊಂಡು ಒಂದು 10 ನಿಮಿಷ ಕೂರೋಣ ಅಂತ ಬಂದೆ. ಈ ಬಾತ್ಕೋಳಿವು ಅತ್ಲಾಗಿಂದ ಇತ್ಲಾಗೆ, ಇತ್ಲಾಗಿಂದ ಅತ್ಲಾಗೆ ಹೋಗ್ತವೆ. ಕ್ವಾಕ್ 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 ಅನ್ಕೊಂಡು ಚೆನ್ನಾಗಿ ಮೇಯಿಸ್ತಾ ಇದ್ದೀನಿ ನಾನು. ಸರಿ ಕಣ್ರಿ ಸುಶೀಲಮ್ಮರೇ, ಏನೋ ಒಂದು ಬಾತ್ಕೋಳಿ ಕೊಡ್ರಿ ಸಾಕು ಅಷ್ಟೇ, ಇನ್ನೊಂದು ತಿಂಗಳು ಬಿಟ್ಟು. ಅಯ್ಯೋ, ಒಂದಲ್ದಿದ್ರೆ ಎರಡು ತಗೊಂಡೋಗ್ರಿ, ನಾವೇನು ಬೇಡ ಅಂತಂದ್ವಾ? ಕೆಜಿ ಚೆನ್ನಾಗಿ ತೂಗ್ತಾವಾಗ ಬಂದು ತಗೊಂಡೋಗಿರಂತೆ. ಒಂದಕ್ಕೇನೋ ಕೆಜಿ 500ರಿಂದ 600 ರೂಪಾಯಿ ಬರುತ್ತೆ. ಬಂದು ತಗೊಂಡೋಗಿರಂತೆ ಬಿಡ್ರಿ ಅತ್ಲಾಗೆ. ಒಂದು 600 ಅಂದರೆ 600, 1200 ರೂಪಾಯಿ. ಖುಷಿ ಇದ್ರೆ ಅಂದರೆ ಇನ್ನೂ 100 ರೂಪಾಯಿ ಜಾಸ್ತಿ ಕೊಟ್ಟು ತಗೊಂಡೋಗಿ, ನಾನೇನು ಬೇಡ ಅಂತೀನಾ? <laughs> ನೀವು ಸರಿಯಾದಾರೆ ಕಣ್ರಿ. ನಾವೇ ನಾವು 100 ರೂಪಾಯಿ ಕಡಿಮೆ ಮಾಡ್ತೀರ ಅಂತಂದ್ರೆ ಜಾಸ್ತಿ ಏರಿಸ್ರಿ ನೋಡ್ರಿ ನೀವು. ಇಲ್ಲ ಬಿಡ್ರಿ, ನಮ್ಮ ಹುಡುಗಂಗೆ ಹೆಚ್ಚೇನಲ್ಲ, ಕೊಟ್ಟು ತಗೊಂಡೋಗ್ತೀವಿ. ಸುಮ್ಮನೆ ಸುಮ್ಮನೆ ತಮಾಷೆಗೆ ಹೇಳಿದೆ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ. ನಾನು ಇಲ್ಲೇ ಪುಟ್ರಂಗಜ್ಜಿ ನೋಡಿ ಭಾಳ ದಿವಸ ಆಗಿತ್ತು, ನೋಡ್ಕೊಂಡು ಹೋಗೋಣ ಅಂತ ಹಿಂಗೆ ಬರ್ತಿದ್ದೆ. ಹಂಗೆ ನಿಮ್ಮನ್ನು ಮಾತಾಡ್ಸ್ಕೊಂಡು, ನೀವಿದ್ರಲ್ಲ, ನಿಮ್ಮನ್ನ ಜೊತೆ ಮಾತಾಡಿ ಭಾಳ ಖುಷಿ ಆಯಿತು. ನಾನು ಪುಟ್ರಂಗಜ್ಜಿ ಮನೆ ಹತ್ರ ಹೋಗ್ತಿದ್ದೀನಿ, ಬರ್ತೀರಾ? ಅಯ್ಯೋ, ಈ ಬಾತ್ಕೋಳಿ ಮೇಯ್ಸೋದ ನಂಗೊಂಚೂರು ಕೆಲಸ ಇದೆ, ಆಮೇಲೆ ಒಂಚೂರು ಬರ್ತೀನಿ ಬಿಡಿ, ನೀವು ಹೋಗ್ತಾ ಇರಿ, ನಾನು ಹಿಂದೆ ಹಿಂದೆನೇ ಬಂದ್ಬಿಡ್ತೀನಿ, ಆಯ್ತಾ? ಸರಿ ಕಣ್ರಿ ಸುಶೀಲಮ್ಮ, ಆಯಿತು, ನಾನಿನ್ನು ಹೋಗಿ ಬರ್ತೀನಿ. ಸದ್ಯ ನನ್ನ ಬಾತ್ಕೋಳಿಗಳು ಬೇಗ ದೊಡ್ಡವಾಗ್ಬಿಟ್ರೆ ಅಷ್ಟೇ ಸಾಕು, ನನಗೂ ಒಂದು ಆಧಾರ ಆಗುತ್ತೆ. ಏ ಬಾತ್ಕೋಳಿಗಳ, ಬಾತ್ಕೋಳಿಗಳ, ನೀರು ಕುಡೀರಿ ಅಂತ ತಡೀರಿ, ನೀರು ತರ್ತೀನಿ. ಅದೇ ಅದೇ ಅದೇ, ಏನು ಚಳಿ ಕಾದು ಕುಂತೈತಪ್ಪ ಇವತ್ತು. ನಿನ್ನೆಯಿಂದ ಒಂಚೂರು ಚಳಿ ಕಡಿಮೆ ಇತ್ತು, ಮೊನ್ನೆ ಅಂತೂ ಇರುವಾರ ಚಳಿ. ಹೊರಗಡೆ ಬರೋಕೆ ಆಗ್ತಿರ್ಲಿಲ್ಲ. ಈಗ ಒಂಚೂರು ಪರವಾಗಿಲ್ಲ ಅದ್ಲಾಗೆ. ಚಳಿ ಆದರೂ ಜಾಸ್ತಿ ಐತಪ್ಪ ಇವತ್ತು. ಶಿವಮ್ಮ, ಶಿವಮ್ಮ, ಎಲ್ಲ ಶಿವಮ್ಮ, ಒಳಗಡೆ ಕೂತ್ಕೊಂಡು ಏನೇ ಮಾಡ್ತಿದ್ದೆ? ಬಾರೆ ಇಲ್ಲ ಒಂಚೂರು, ಅಯ್ಯೋ, ಒಂದೆರಡು ನಿಮಿಷ ಕೂತ್ಕೊಂಡು ಮಾತಾಡೋಣ ಬಾಯಿಲಿ. ಬಾರೆ ಅಮ್ಮ. ಬಂದೆ ಐತೆ. ನಾನು ಒಳಗಡೆ ಅಡುಗೆ ಮಾಡಿದ್ನ, ಸ್ವಲ್ಪ ಪಾತ್ರೆಗಳಿದ್ದು ತೊಳ್ಕೊಂಡು ಕೂತ್ಕೊಂಡಿದ್ದೆ. ಇನ್ನೊಂಚೂರು ಬಟ್ಟೆ ಒಗೆಯಕ್ಕೆ ಅಂತ ಕೈ ಹಾಕ್ತಾ ಇದ್ದೆ ಅಷ್ಟೊತ್ತಿಗೆ ನೀವು ಕರೆದ್ರ. ಬಂದೆ ಅತ್ಲಾಗ, ಆಮೇಲೆ ಹೋಗಿದ್ರಾಯ್ತು. ಬರೀ ಕೂತ್ಕೊಳ್ಳೋಣ, ಮಾತಾಡೋಣ, ಬರೀ ಬರೀ. ಹ್ಞೂ ಕಣೆ, ಅಲ್ಮೇಲೆ ಏನೋಳು ಇಷ್ಟೊತ್ತಾದ್ರೂ ಬರಲೇ ನೋಡು, ಬರ್ತೀನಿ ಅಂತ ಹೇಳಿದ್ಲು, ಇಷ್ಟೊತ್ತಾದ್ರೂ ಬರಲೇ ಇಲ್ಲ. ಅಯ್ಯೋ, ಇಲ್ಲೇ ಎಲ್ಲೋ ಬರ್ತಿರ್ತಾರೆ, ಕೂತ್ಕೊಳ್ಳೈತೆ. ಅದು ಸರಿನೇ, ಇಲ್ಲೇ ಎಲ್ಲ ನಡ್ಕೊಂಡ್ ಬರ್ತಿರುತ್ತೆ. ಹಾದಿ ಬೀದಿ ಹೋಗ್ತಾ ಬರ್ತಾ ಕೂತ್ಕೊಂಡ್ರೆಲ್ಲ ಮಾತಾಡ್ಸ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಬಿಡಿ, ಏನು ಮಾಡೋಕ್ಕಾಗಲ್ಲ. ಓ, ಏನು ಪುಟ್ಟರಂಗಜ್ಜಿ, ನನ್ನ ಬಗ್ಗೆನೇ ಮಾತಾಡ್ತಿದ್ಯಾ? ಬಂದೆ ತಡಿ, ನಿನಗೆ ಒಂದು 10 ನಿಮಿಷ ಆಗಂಗಿಲ್ಲ. ಹೇಳೋ ಟೈಮಿಗೆ ನಿನ್ನ ಕಣ್ಣು ಮುಂದೆ ಜಮ್ ಅಂತ ಇದ್ಬಿಡ್ಬೇಕು, ಇಲ್ಲಾಂದ್ರೆ ಮಾತು ಮಾತು ಮಾತಾಡ್ತಿರ್ತೀಯ. ಆ ಮೇಲೆ ಬಂದೇನೆ. ಅಯ್ಯೋ, ಇಷ್ಟ ದಿನ ತನಕ ನಿನ್ನ ಬಗ್ಗೆನೇ ಮಾತಾಡ್ತಿದ್ವಿ, ಎಷ್ಟು ದಿನ ಆಯ್ತೆ ನೀನು ಸಿಕ್ಕು, ಬಾರೆ ಕುತ್ಕೊಳ್ಳಿ ಇಲ್ಲ ಒಂಚೂರು. ಓಹೋ ಹೋ. ಏನ್ರಿ ಅಲ್ಮೇಲಮ್ಮನವರೇ, ಚೆನ್ನಾಗಿದ್ದೀರಾ? ನಿಮ್ಮನ್ನ ನೋಡಿ ಖುಷಿ ಆಯ್ತು, ನೋಡಿ ತುಂಬ ದಿವಸ ಆಯ್ತಾ, ಭಾಳ ಖುಷಿ ಆಯ್ತು. ನಮ್ಮ ಅತ್ತೆ ಬರಕ್ಕೆ ಹೇಳಿದ್ರಲ್ಲ, ಅದಕ್ಕೆ ನಾನು ಒಳಗಡೆ ಕೆಲಸ ಎಲ್ಲ ಬಿಟ್ಬಿಟ್ಟು ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಅಯ್ಯೋ, ಏನು ಖುಷಿನೋ ಏನೋ ಅತ್ಲಾಗೆ.
ಯಾಕೆ, ಏನಾಯ್ತು ಅಂತದ್ದು? ಓ, ಚೆನ್ನಾಗೇ ಇದ್ದಲ್ಲೇ. ಈಗಲೂ ಚೆನ್ನಾಗೇ ಇದ್ದೀನಿ ಕಣಜ್ಜಿ. ಚಳಿಗಾಲ ಅಲ್ವಾ? ಅಯ್ಯೋ, ಬೆಳಿಗ್ಗೆ ಆದ್ರೆ ಚಳಿ, ಸಂಜೆ ಆದ್ರೆ ಚಳಿ, ಮಧ್ಯಾಹ್ನ ಆದ್ರೂ ಥಂಡಿ ಗಾಳಿ. ಅಯ್ಯಪ್ಪ, ಹೊರಕ್ಕೆ ಹೊರಡಕ್ಕಾಗಲ್ಲಪ್ಪ. ಯಾವಾಗ ನೋಡು ಸ್ವೆಟರ್ ಕಂಡಿರ್ಬೇಕು. ಏ, ಸುಮ್ಮನೆ ಅಲ್ಮೇಲಮ್ಮ, ನಿಮಗೆಲ್ಲ ಯಾವ ಚಳಿ ತಾಕುತ್ತೆ? ಚಳಿ ಕೂಡ ಚಳಿಗೆ ಏನಾದ್ರು ಆಗ್ಬೇಕು ನಿಮ್ಮನ್ನ ಕಂಡ್ರೆ. ಹ್ಞೂ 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 ಇಂಥ ಮಾತಿಗೇನೋ ಕಡಿಮೆ ಇಲ್ಲ ಕಣ್ರಿ ಶಿವಮ್ಮ ನೀವು. ಓಹೋ, ಮಾತುಗಳು ಮಾತ್ರ ಚೆನ್ನಾಗಿ ಆಡ್ತೀರಾ. ಇನ್ನೇನು ಪುಟ್ರಂಗಜಿ ಸಮಾಚಾರ? ಗುಂಡು ಗುಂಡು ಕಾಬಿಟ್ಟಿದೆ ಹೆಂಗ ಮೊದಲಿಗಿಂತ? ನಾನು ಇರೋದೇ ಗುಂಡು ಗುಂಡು ಕಲ್ವೇನೆ. ಏರಲ್ಲ ಇಳಿಯಲ್ಲ, ಇದ್ದಂಗೆ ಇರ್ತೀನಿ. ನೀನು ನೋಡಿ ತುಂಬ ದಿನ ಆಯ್ತಲ್ಲ, ಅದಕ್ಕೆ ನಿನಗೆ ಹಂಗೆ ಅನಿಸ್ತೈತೆ. ಹ್ಞೂ, ತೋಟದಲ್ಲಿ ಅಡಿಕೆ ಬಂದಿದ್ವಲ್ಲ, ಅಡಿಕೆ ಕೊಯ್ಸಿದ್ವಿ. ಒಂದು 8 ಕ್ವಿಂಟಲ್ ಆದ್ವು ಅತ್ಲಾಗೆ. ಇನ್ನು ಮಾರಿಲ್ಲ, ಮಾರಬೇಕು. ಅಯ್ಯೋ, ಇದೊಳ್ಳೆ ಚೆನ್ನಾಗೈತಲ್ಲ. ಆ ನನ್ನ ಮಗ ಕರಿಯಪ್ಪ ಇದಾನಲ್ಲ, 8 ಕ್ವಿಂಟಲ್ ಅಡಿಕೆ ಫಸಲು ಬಂದೈತೆ, ಈ ಸರಿ ಲಾಭ ಜಾಸ್ತಿ ಅಂತ ಹೇಳ್ಬಿಟ್ಟು ಇನ್ನು ಜಾಸ್ತಿ ಕುಡಿಯೋಕೆ ಆರಂಭ ಮಾಡಿದ್ದಾನೆ. ನಮಗೆ ಕುಡಿಬೇಡಪ್ಪ ಕುಡಿಬೇಡಪ್ಪ ಅಂತ ಹೇಳಿ ಸಾಕಾಗೋಗ್ಬಿಟ್ಟಿನಿ. ನೀನೊಂದು ಮಾತು ಹೇಳಿ ಅಂತಮ್ಮ, ನಿನ್ನ ಮಾತನ್ನ ಕೇಳ್ತಾನೆ ಏನೇ ಅಂತ ಹೇಳ್ಬಿಟ್ಟು. ಅಯ್ಯೋ, ಕರಿಯಪ್ಪನವರು ಕುಡಿದ್ರೆ ಲಿಮಿಟಲ್ಲೇ ಕುಡಿಯೋದು, ಜಾಸ್ತಿ ಏನು ಕುಡಿಯಲ್ಲ. ಸುಮ್ಮನೆ ಪುಟ್ರಂಗಜ್ಜಿ. ಮೊದಲಾರ ದಿನ ಕುಡಿಯೋರು, ಇವಾಗಲಾದ್ರೆ ನಾಲ್ಕೈದು ದಿನಕ್ಕೆ ಒಂದ್ಸರಿ ಕುಡಿತಾರೆ. ಹೆಂಗ ಒಂಚೂರು ಸೊರಗಿಸ್ಕೊಂಡು ಹೋಗ್ತಿದ್ದಾರೆ. ಸುಮ್ಮನೆ, ಏನು ಹೇಳಕ್ ಹೋಗ್ಬೇಡ. ಅಯ್ಯೋ, ನಿಮ್ಗೆ ಹಂಗೆ ಅನ್ಸುತ್ತೆ ನಾಲ್ಕೈದು ದಿನ ಅಂತ. ನಮಗೆ ನೋಡೋ ದಿನ ಕುಡ್ಕೊಂಬರ್ತಾರೆ ಏನೋ ಅಂತ ಅನ್ಸುತ್ತೆ. ಯಾಕಂದ್ರೆ ಅವ್ರ ಮಾತಿನ ದಾಟಿ ಹಂಗಿರುತ್ತೆ, ಯಾವಾಗ ನೋಡ್ರೆ ಹಂಗೆ ಮಾತಾಡ್ತಾರೆ. ಇವಾಗ ಎಲ್ಗೋಗೈತೆ ಕರಿಯಪ್ಪರು ಹೇಳ್ರಿ? ಏ ಇಲ್ಲ, ಅಡಿಕೆ ತೋಟದಾಗ ಹೋಗಿ ಬರ್ತೀನಿ. ಬಿದ್ದಿರೋ ಅಡಿಕೆ ಗರಿಗಳೆಲ್ಲ ಒಟ್ಟಿಗೆ ಗೊಬ್ಬರ ಮಾಡೋಕ್ಕೆ ಅಡಿಕೆ ಬುಡಕ್ಕೆ ಸುತ್ತ ಬರ್ತೀನಿ ಅಂತ ಹೋಗ್ಯದನಪ್ಪ. ಬೆಳಗ್ಗೆ ಹೋದ, ಇನ್ನೂ ಅಡ್ರೆಸ್ ಇಲ್ಲ. 10 ಗಂಟೆ ಹತ್ತುವರೆ ಆಯಿತು. ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೆ ನನ್ನೆದೆಯಲ್ಲಿ ಕನ್ನಡ ನನ್ನುಸಿರಾಗಿರುವಾಗ ಯಾರು ಏನು ಮಾಡುವರು? ನಾನು ಇದ್ಯಾಕಪ್ಪ ಕಿವಿ ರಮ್ಗುಟ್ಟುತ್ತೆ ಅಂತೀನಿ, ನೋಡಿದ್ರೆ ಕರಿಯಪ್ಪಣ್ಣವರು. ಹ್ಞೂ, ಕರಿಯಪ್ಪಣ್ಣವ್ರೆ, ಹಾಡು ಮಾತ್ರ ಭಾಳ ಚೆನ್ನಾಗಿ ಹೇಳ್ತೀರ ಕಣ್ರಿ. ನೀವು ನಿಂತ್ಕೊಳ್ಳೋ ಸ್ಟೈಲ್ ಮಾತ್ರ ಅಷ್ಟೇ ಭಾಳ ಚೆನ್ನಾಗಿರುತ್ತೆ. ನಿಮ್ಮ ಊರಾಗ ಯಾರು ನಿಂತ್ಕೊಳ್ಳೋದೇ ಇಲ್ಲ. Yes, yes, thank you. You know, I standing style is very important and stylish. ಮುಚ್ಚ ಬಾಯಿ ಸಾಕು. ಓಹೋ ಹೋ ಹೋ, ಬಾಳೆ ಬೆಳ ಬೆಳಗ್ಗೆ ಕುಡ್ಕೊಂಬಂದ್ಬಿಟ್ಟದ ಅನ್ನತ್ಲಾಗೆ. ಅಡಿಕೆ ತೋಟಕ್ಕೆ ಹೋಗಿ ಗರಿನ ಗುಡ್ಡಾಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಹೋಗಿ ಕುಡ್ಕೊಂಬಂದಿದೆ. Mom, I am do not drink today because I have no money for today. Yeah, you understand my problem and give to money for 100 rupees just. Yeah, I go to drinks house and drinking my brand. ಬೆಳಗ್ಗೆ ಎಡಮಗ್ಲಲ್ಲಿದ್ದೀನಿ ಅಂತ ಕಾಣತ್ ನೀನು. ಹಾಂ, ಗ್ರಾಚಾರ ಬಿಡಿಸ್ಬಿಟ್ಟೆ ಆಮೇಲೆ. ಹಾಂ, ಹೋಗಿ ತಣ್ಣೀರು ಸ್ನಾನ ಮಾಡ್ಕೊಂಡು ತಿಂಡಿ ಮಾಡಿಟ್ಟೊಳೆ, ತಿಂಡಿ ತಿಂದು ಸುಮ್ಮನೆ ಹಾಕ. ಇಲ್ಲ ತಿರ್ಗಾ ತೋಟಕ್ಕೆ ಹೋಗು. ಆ ಎಣ್ಣೆ ಅಂಗಡಿ ತಕ ಹೋಗಿ ನಾನು ಮತ್ತೆ ರಂಪ ಮಾಡ್ಕೊಂಡ್ ಬಂದೆ, ಮೂರು ಜನ ಸೇರಿ ಹಿಡ್ಕೊಂಡು ಬಡ್ತಾ ಬಡ್ದ್ಬಿಡ್ತೀನಿ ನಿನ್ನ. ಓ ದೇವರೇ, ಯಾಕೆ ಹಿಂಗೆ ಮಾಡ್ಬಿಟ್ಟೆ ನನ್ನ? ಹಾಂ, ನೋಡ್ರಿ, ಕಂಡರ ಮನೆ ಹೆಣ್ಮಕ್ಳು ಮುಂದೆ ನನ್ನ ಮಾನ ಮರ್ಯಾದಿನ ಹಿಂಗೆ ತೆಗಿತಾ ಇದ್ರು. ನೀನು ದೇವರೇ ಸುಮ್ಮನೆ ನೋಡ್ತಾ ಕೂತ್ಕೊಂಡಿದ್ಯಲ್ಲ. ಓ ದೇವರೇ, ಎಂಥ ದೇವರೇ ನೀನು, ಕಲ್ಲಾಗ್ಬಿಟ್ಟೆ ನೀನು ನಿಜವಾಗ್ಲು. ಅಯ್ಯೋ, ನನ್ನನ್ನು ಕಾಪಾಡು.
ಇವರಿಗೆಲ್ಲ ಒಳ್ಳೆ ಬುದ್ಧಿ ಕೊಡು. ಫಸ್ಟ್ ನೀನು ಕುಡಿಯೋದು ಬಿಡಪ್ಪ, ಎಲ್ಲರಿಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ನಾನು ತಿಳ್ಕೊಂಡಿದ್ದೀನಿ, ಜಾಸ್ತಿ ಮಾತಾಡಬೇಡ. ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಡು ತಿಂಡಿ ತಿಂದು ಮಕ್ಕ ಸುಮ್ಮನೆ. ನಾವು ಹೇಳಿ ಹೇಳ್ತೀವಿ, ಅದು ಕೆಲಸ ಮಾಡ್ಕೊಂಡಿರು, ಇಲ್ಲ ತೋಟಕ್ಕೆ ಹೋಗು. ಓಹೋ, ಬಂದ್ಬಿಡ್ತಾನೆ ಇಲ್ಲಿ ಬೆಳಗ್ಗೆ. ಆಯ್ತು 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 ಆಯ್ತು, ಓಕೆ ಓಕೆ, ನಾನು ಒಳಗಡೆ ಹೋಗ್ತೀನಿ. ನನ್ನ ಮಗ ಹೆಂಕಣ್ಣ ಎಲ್ಲೋದ? ಅವ್ನು ಬೆಳಗ್ಗೆ ಬೆಳಗ್ಗೆ ಎದ್ದು ಕೈ ಕಾಲು ಮುಖ ತೊಳ್ಕೊಂಡು ತಿಂಡಿ ತಿನ್ಕೊಂಡು ಸ್ಕೂಲ್ಗೆ ಹೋದ ಕಣ್ರಿ. ನೀವು ಒಳಗಡೆ ಹೋಗ್ರಿ, ಮಗು ಸಂಜೆ ಬರುತ್ತೆ. ಹಾಂ, ಹ್ಞೂ ಕಣ್ರಿ ಕರಿಯಣ್ಣ, ನೀವು ಜಾಸ್ತಿ ಬೆಳಗ್ಗೆ ಬೆಳಗ್ಗೆ ಕುಡಿಯೋದನ್ನ ಮತ್ತೆ ಅಭ್ಯಾಸ ಮಾಡ್ಕೊಬಿಡಿ. ಮೊದಲೇ ಎಷ್ಟೋ ಚೆನ್ನಾಗಿದ್ರಿ, ಈಗ ಮತ್ತೆ ಶುರು ಹಚ್ಕೊಂಡಿದ್ದೀರಾ. ನೀವು ಕುಡಿಯೋದನ್ನು ಕಡಿಮೆ ಮಾಡಿ, ಆಯಿತಾ? ಆರೋಗ್ಯಕ್ಕೂ ಒಳ್ಳೆಯದು. ಹೊಟ್ಟೆ ತುಂಬ ಊಟ ಮಾಡಿ. ಓಹೋ ಹೋ ಹೋ ಹೋ, ಅಲ್ಮೇಲಮ್ಮನವರು, ನೋಡಿ ತುಂಬ ದಿನ ಆಯಿತು ನೀವು ನಮ್ಮನೆ ಹತ್ರ ಬಂದಿದ್ದು, ಭಾಳ ಖುಷಿ ಆಯಿತು ನನಗೆ. ಅವಾಗವಾಗ ಬಂದು ಹೋಗ್ತಾ ನಮ್ಮ ಅಮ್ಮಂಗೆ ಪಿಟಿಂಗ್ ಇಟ್ಟು ಹೋಗ್ತಾ ಇರಿ, ನನಗೆ ಭಾಳ ಖುಷಿ ಆಗುತ್ತೆ. ಏ, ನಾನೇನು ಆ ಥರದ್ದೇನು ಮಾಡಿಲ್ಲಪ್ಪ ಕರಿಯಪ್ಪರೇ. ನಾನು ಸುಮ್ಮನೆ ಪುಟ್ಟರಂಗಜ್ಜಿ ಕರೀತು ಅಂತ ಬಂದೆ ನಾನು. ಹಾಂ, ನಾನೇನು ಆಗಾಗ ಬಂದು ಹೋಗ್ತಿರ್ತೀನಿ, ಆದರೆ ಏನು ಹೇಳಲ್ಲಪ್ಪ ನಾನು. ಹಾಂ. ನೋಡಿದ್ರೆ ನಿಮ್ಮೂರಲ್ಲೂ ಇದೇ ಥರ ನಿಮ್ಮನೆ ಮಕ್ಕಳು ಬೆಳೆ ಬೆಳೆ ಕುಡ್ಕೊಂಬರ್ತಾರ, ಈ ರೀತಿ ಮಾತಾಡ್ತಾರ? ಹಾಗಿದ್ರೆ ಕಮೆಂಟ್ ಮಾಡ್ರಿ. Malnad Maga YouTube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬರ್ತೀವಿ, ನಮಸ್ಕಾರ, ಶುಭಂ.